ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಬೆಳಗ್ಗೆ ಪ್ರೋಮೋದಲ್ಲಿ, ಫಸ್ಟ್ ಪ್ರೋಮೋದಲ್ಲಿ ಜಸ್ಟ್ ಅಂದರೆ ಏನೇನು ಡಿಸ್ಕಷನ್ ಆಗ್ಬೋದು ಅನ್ನೋದ್ರ ಬಗ್ಗೆ ಜಸ್ಟ್ ಒಂದು ಚಿಕ್ಕದಾಗಿ ಒಂದು ಪ್ರೋಮೋ ಬಿಟ್ಟಿದ್ರು. ಜೊತೆಗೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಸೊ ಇದರಲ್ಲಿ ಯಾರು ಸೇವ್ ಆಗಬಹುದು ಅನ್ನೋದ್ರ ಬಗ್ಗೆ ಒಂದು ಜಸ್ಟ್ ಒಂದು ಪ್ರೋಮೋ ಅಂತ ಹೇಳ್ತೀನಿ. ಬಟ್ ಈ ಒಂದು ಪ್ರೋಮೋದಲ್ಲಿ ಮೇಜರ್ ಆಗಿರುವಂಥ ಕೆಲವೊಂದು ಡಿಸ್ಕಷನ್ಗಳ ಬಗ್ಗೆ ಸೊ ಇಲ್ಲಿ ತೋರಿಸಿದ್ದಾರೆ, ಯಾವ್ದಾವ್ದು ಆಗ್ಬಹುದು ಅನ್ನೋದ್ರ ರೀತಿಯಲ್ಲಿ. ಆ್ಯಂಡ್ ಇಲ್ಲಿ ಪ್ರೋಮೋದ ಒಂದು ಕ್ಯಾಪ್ಷನ್ ನೋಡ್ತಾ ಇದ್ರೆ, ಸೊ ಮೂರನೇ ಟೀಮ್ ಬಗ್ಗೆ ಮಾತುಕತೆ ಅಂತ ಹೇಳ್ತಿದ್ದಾರೆ. ಅದು ಮೂರನೇ ಟೀಮ್ ಯಾವುದು ಅಂತ ಗೊತ್ತಾಗ್ತಿಲ್ಲ. ಒಂದು ಟೀಮ್ ಅಂದರೆ ಅದು ಅಶ್ವಿನಿ ಗ್ಯಾಂಗ್ ಅಂತ ಗೊತ್ತಾಗ್ಬೋದು. ಆ್ಯಂಡ್ ಇನ್ನೊಂದು ಟೀಮು ಈ ಕಡೆಗೆ ಧನುಷ್, ಅಭಿ, ಸ್ಪಂದನ, ಕಾವ್ಯ ಅಂತ ಹೇಳಿದ್ರು ಕೂಡ. ಸೊ ಇನ್ನು ಮೂರನೇ ಟೀಮ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ಆ ಟೀಮ್ ಬಗ್ಗೆನೇ ಇವತ್ತಿನ ಒಂದು ಎಪಿಸೋಡಲ್ಲಿ ಸೊ ಚರ್ಚೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಖಂಡಿತವಾಗ್ಲೂ ಕೆಲವರಿಗೆ ಕ್ಲಾಸು ಮೇ ಬಿ ಜೋರಾಗಿದೆ ಅಂತ ಅನ್ನಿಸ್ತಾ ಇದೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸೊ ಯಾರಿಗೆ ಇರಬಹುದು ಅಂತ. ಆ್ಯಂಡ್ ನಿಮ್ಗೆ ಏನು ಅನ್ಸುತ್ತೆ ಸೊ ಈ ಒಂದು ಕ್ಲಾಸ್ ಬಗ್ಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆಗೆ ಸೊ ಫಸ್ಟ್ ಅಲ್ಲಿ ಸುದೀಪ್ ಸರ್ ಹೇಳೋದೇನು ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಸೊ ಗೆಲ್ಲೋ ಉದ್ದೇಶ ನಾ ಸೈಡಿಗಿಟ್ಟು ಸೊ ಟೀಮ್ ಒಳಗೆ ಸೀಕ್ರೆಟ್ ಮ್ಯಾಚ್ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಸೊ ಗೆಲ್ಲೋ ಉದ್ದೇಶನೇ ಇಲ್ಲ ಅವ್ರಿಗೆ, ಅದನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ಸೊ ಟೀಮ್ ಒಳಗೇ ಒಂದು ರೀತಿಯ ಸೀಕ್ರೆಟ್ ಆಗಿರುವಂಥ ಒಂದು ಮ್ಯಾಚ್ನ ಸ್ಟಾರ್ಟ್ ಮಾಡಿದ್ರಂತೆ. ಅದು ಯಾರು ಏನು ಅನ್ನೋದನ್ನ ಸೊ ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಬಟ್ ಇಲ್ಲಿ ಹಿಂಟ್ ಕೊಟ್ಟಿರೋದು ಯಾವುದು ಅಂತಂದರೆ, ಸೊ ಇಲ್ಲಿ ರಾಶಿಕಾ ಆ್ಯಂಡ್ ರಕ್ಷಿತಾ ಏನು ಟಾಸ್ಕ್ ಗೆಲ್ತಾರೆ, ಗೆದ್ದಾದ್ಮೇಲೆ ಫಸ್ಟ್ ಒಂದು ಸ್ವ್ಯಾಪ್ ಮಾಡೋಂಥ ಡಿಸಿಷನ್ ತೊಗೊಳ್ತಾರಲ್ಲ, ಸೊ ಆ ಡಿಸ್ಕಷನಲ್ಲಿ ಸೊ ಒಂದು ಮೇ ಬಿ ಮ್ಯಾಚ್ ಫಿಕ್ಸಿಂಗ್ ಆಯ್ತಾ ಅಂತ. Because ಎಲ್ಲ ಅಲ್ಲಿ ಅಶ್ವಿನಿ ಅವರು ಎಲ್ಲ ಕೂಡ ಸೊ ರಕ್ಷಿತಾದನೇ ಒಂದು ರೀತಿಯಲ್ಲಿ ಅವ್ರದ್ದೇ ಒಂದು ಉತ್ತರ, ಅವ್ರು ಏನು ಹೇಳಿದ್ರು ಸೊ ಅದೇ ಡಿಸಿಷನ್ ಮೇಲೇ ಸೊ ಅಲ್ಲಿ ಡಿಸಿಷನ್ ತೊಗೊಂಡಿರುವಂಥದ್ದು. ಅಂದರೆ ಸುದ್ದಿನ ಈ ಕಡೆ ಕಳಿಸಿ ಸೊ ನಾಮಿನೇಟ್ ಮೀನ್ ಸೇಫ್ ಮಾಡಿ ಸೊ ರಘು ಅವ್ರನ್ನ ಈ ಕಡೆಗೆ ಸೇಫ್ ಮಾಡಿದ್ರು. ಸೊ ಅಲ್ಲಿ ರಾಶಿಕಾ ಕೂಡ ಕ್ಲಿಯರಾಗಿ ಹೇಳ್ತಿದ್ದಾರೆ, ಅಷ್ಟು ಡಿಸಿಷನ್ನ ಒಬ್ಬರ ಮೇಲೆ ಡಿಪೆಂಡ್ ಆಗಲಿಕ್ಕೆ ನಾನು ಬಿಡಲ್ಲ ಅಂತ ದೊಡ್ಡದಾಗಿ ಹೇಳ್ತಾರೆ. ಮೇ ಬಿ ಇಲ್ಲಿ ರಾಶಿಕಾ ಇರುವಂಥದ್ದು ಸರಿ ಇದೆ. ಸೊ ಇಲ್ಲಿ ಅಶ್ವಿನಿ ಆ್ಯಂಡ್ ಇಡೀ ಒಂದು ತಂಡ ಒಮ್ಮತ್ ಮೀನ್ಸ್ ಒಮ್ಮತ ಅಥವಾ ಸೊ ಅಲ್ಲಿ ರಕ್ಷಿತಾ ಡಿಸಿಷನ್ ಮೇಲೇ ತೊಗೊಂಡಿರುವಂಥದ್ದು ಎಲ್ಲೋ ಮ್ಯಾಚ್ ಫಿಕ್ಸಿಂಗ್ ರೀತಿಯಲ್ಲಿ ಆಯಿತು ಅನ್ನೋ ಮೇ ಬಿ ಅದನ್ನ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ಅನ್ಸುತ್ತೆ ಈ ಒಂದು ಪ್ರೋಮೋದ ನೋಡ್ತಾ ಇದ್ರೆ. ಗೊತ್ತಿಲ್ಲ, ಯಾಕಂದ್ರೆ ಕಿತ್ತಾಟಗಳು ಸಿಕ್ಕಾಪಟ್ಟೆ ಆಗಿದೆ. ಸೊ ಇಲ್ಲಿ ಒಂದ್ ಕಡೆಗೆ ಮ್ಯಾಚ್ ಗೆಲ್ಲೋದಾದ್ರೆ ಇನ್ನೊಂದ್ ಕಡೆಗೆ ನನ್ನ ಕೆಲವೊಬ್ಬರಲ್ಲಿ ನಾನು ಮ್ಯಾಚೇ ಆಡಲ್ಲ, ನಾನು ಟಾಸ್ಕೇ ಆಡಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬಂದಿದೆ. ಇನ್ಕ್ಲೂಡಿಂಗ್ ರಾಶಿಕಾ ಕೂಡ ಹೇಳಿದ್ದಾರೆ, ಅಂದ್ರೆ ಈ ಥರ ಏನಾದರೂ ಆದ್ರೆ ನಾನು ನೆಕ್ಸ್ಟ್ ಟಾಸ್ಕೇ ಆಡಲ್ಲ ಅನ್ನೋ ರೀತಿಯಲ್ಲಿ ಕೂಡ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಕೂಡ ಇಲ್ಲಿ ಟಾಸ್ಕ್ನ ಗೆಲ್ಲೋದನ್ನ ಸೈಡಿಗಿಟ್ಟು ಅನ್ನೋ ರೀತಿಯಲ್ಲಿ ಏನೋ ಹೇಳಿರ್ಬೋದು ಅಂತ ಅನ್ಸುತ್ತೆ. ನೋಡೋಣ ಏನೇನಾಗುತ್ತೆ ಅಂತ. ಖಂಡಿತವಾಗ್ಲೂ ಅದ್ರದ್ ಬಗ್ಗೆ ಅಂತೂ ಡಿಸ್ಕಷನ್ ಆಗೇ ಆಗುತ್ತೆ. ಯಾಕಂದ್ರೆ ಅಲ್ಲಿ ಡಿಸ್ಕಷನ್ ಅಂತ ಬಂದಾಗ ಯಾರು ಕೂಡ ಒಂದಕ್ಕೊಬ್ರು ಬಿಟ್ಕೊಳಕ್ಕೆ ರೆಡಿ ಇಲ್ಲ. ಸೊ ಎಲ್ಲ ಒಂದು ರೀತಿಯಲ್ಲಿ ಗ್ರಜ್ಜಸ್ಗಳು ಮತ್ತೆ ಬ್ಯಾಕ್ ಎಂಡಲ್ಲಿ ಯಾರೋ ಗೇಮ್ ಆಡ್ತವ್ರೆ ಅಂತಾನೆ ಅನ್ನಿಸ್ತಾ ಇದೆ. ಇದು ಒಂದು ಕಡೆಗಾದ್ರೆ, ಇನ್ನೊಂದು ಗೇಮ್ ಪ್ಲಾನ್ ಒಂದು ಲೆವೆಲ್ವರೆಗೂ ಇದ್ರೆ ಓಕೆ, ಸ್ವಂತ ಟೀಮ್ಗೆ ಉಲ್ಟಾ ಹೊಡೆದ್ರೆ ಟ್ರಾಜಿಡಿ ಅಲ್ಲಿಂದ ಪ್ರಾರಂಭ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಇದು ಕ್ಲಿಯರ್ ಆಗಿ ಹೇಳಿರುವಂಥದ್ದು ರಕ್ಷಿತಾಗಂತಾನೆ ಗೊತ್ತಿದೆ. ಆ್ಯಂಡ್ ಇಲ್ಲಿ ನಿಮ್ಗೆ ಗೊತ್ತಿದೆ ಆಲ್ರೆಡಿ ನಾನು ಅದ್ರ ಬಗ್ಗೆ ಮಾತಾಡಿದ್ದೀನಿ. ಬಟ್ ಅದ್ರ ಬಗ್ಗೆನೇ ಸುಮಾರು ಬ್ಯಾಡ್ ಕಮೆಂಟ್ಸ್ ಎಲ್ಲ ಬಂದಿದೆ. ಏನೂ ಮಾಡೋಕ್ಕಾಗಲ್ಲ, ಸತ್ಯ ಆ ಥರ ಇರುತ್ತೆ, ಕಹಿಯಾಗಿರುತ್ತೆ, ತಗೊಳ್ಳಿಕ್ಕೆ ಕಷ್ಟ ಆಗ್ಬೋದು. ಬಟ್ ಇಲ್ಲಿ ಸುದೀಪ್ ಸರ್ ಕ್ಲಿಯರ್ ಆಗಿ ಹೇಳ್ತಾರೆ, ಗೇಮ್ ಪ್ಲ್ಯಾನ್ ಒಂದು ಲೆವೆಲ್ವರೆಗೂ ಇದ್ರು ಓಕೆ, ಬಟ್ ಸ್ವಂತ ಟೀಮ್ಗೆ ಉಲ್ಟಾ ಹೊಡೆಯೋ ರೇಂಜ್ಗಿದ್ರೆ ಅದು ಗೇಮ್ ಪ್ಲ್ಯಾನ್ ಅಲ್ಲ, ಒಂದು ರೀತಿಯಲ್ಲಿ ಅದು ಟ್ರಾಜಿಡಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅದೇ ಗಿಲ್ಲಿ ಆ್ಯಂಡ್ ರಕ್ಷಿತಾ ಅದೇನು ಪಿಸು ಮಾತಲ್ಲಿ ಮಾತುಕತೆ ಆಡಿದ್ರು, ಸೊ ಅದು ಖಂಡಿತವಾಗ್ಲೂ ಅದು ಎಕ್ಸ್ಪೋಸ್ ಆಗಿದೆ ಅಂತ ಅನ್ನಿಸ್ತಾ ಇದೆ. Because not only ಆ ಒಂದು ಗೇಮಲ್ಲಿ ಮಾತ್ರ ಆಗಿರೋದಲ್ಲ, ಅದು ಹಿಂದಿನ ಗೇಮಲ್ಲೂ ಕೂಡ ಅಷ್ಟೇ, ಫಸ್ಟ್ ಡಿಸ್ಕಷನ್ ಟೈಮಲ್ಲೂ ಕೂಡ ಅಷ್ಟೇ.
ಗಿಲ್ಲಿ ಆ್ಯಂಡ್ ಅವ್ರ ಟೀಮ್ ಕ್ಲಿಯರ್ ಆಗಿ ಹೇಳ್ತಾರೆ, ನೀನು ಬಿಟ್ಕೊಡ್ಬೇಡ ಅಂತ ಗಿಲ್ಲಿ ಹೇಳಿರೋವಂಥದ್ದು. ಅಂದರೆ ನಾನು ಅವತ್ತು ಹೆಂಗೆ ಮಾಡಿದ್ನಲ್ಲ, ಸೊ ಹಂಗೆ ಕೂಡ ನೀನು ಮಾಡು ಅಂತಾನೆ ಹೇಳಿರೋವಂಥದ್ದು ಗಿಲ್ಲಿ. ಸೊ ಅದು ಓಪನ್ ಆಗಿ ಹೇಳಿದ್ದಾರೆ. ಜೊತೆಗೆ ಸೊ ಅದು ಅಲ್ಲಿ ರಕ್ಷಿತಾ ಕೂಡ ಮಾಡಿರೋದು ಹಾಗೇನೆ, ಬಿಟ್ಕೊಳ್ಳಿಲ್ಲ. ಅವಳ ನಿರ್ಧಾರ ಏನಿತ್ತು, ಸೊ ಸುದಿನ ಆ ಕಡೆ ಕಳಿಸಿ ರಘುನ ಈ ಕಡೆ ಕರ್ಕೊಂಡ್ಬರೋದಿತ್ತು. ಸೊ ಅದೇ ಪ್ರಕಾರನೇ ಮಾಡಿರುವಂಥದ್ದು. ಅಗೇನ್ ಮತ್ತೆ ತಿರ್ಗಾ ಚಕ್ರವ್ಯೂಹ ಟಾಸ್ಕಲ್ಲೂ ಕೂಡ ಅದನ್ನು ತೊಗೊಂಡೋಗಿ ಕಿವಿಲಿ ಹೇಳುವಂಥದ್ದು, ಕಿವಿಲಿ ಕೇಳಿಸ್ಕೊಳ್ಳುವಂಥದ್ದು. ಸೊ ಅವ್ರ ಟೀಮ್ ಡಿಸ್ಕಷನ್ ಮಾಡ್ತಾರೆ ಕೂಡ ಅಲ್ಲಿಂದ ಅಲ್ಲಿಗೆ ಹೋಗಿ ಮಾತಾಡುವಂಥದ್ದು. ಸೊ ಫ್ಯಾನ್ಸ್ಗಳಿಗೆ ಅದು ಖಂಡಿತವಾಗ್ಲೂ ತಪ್ಪಲ್ಲ ಅಂತ ಅನಿಸ್ತಾ ಇದೆ. ಅಂಥದ್ದು ಏನು ಹೇಳಿಲ್ಲ ಗಿಲ್ಲಿಯಲ್ಲಿ. ಸೊ ರಕ್ಷಿತಾ ಕೂಡ ಏನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಓಕೆ, ಬಟ್ ಇಲ್ಲಿ ಸುದೀಪ್ ಸರ್ ಅದನ್ನ ಕ್ಲಾಸ್ ರೀತಿಯಲ್ಲಿ ತಗೊಂತಾ ಇದ್ದಾರೆ. ನೋಡೋಣ ಏನೇನು ಹೇಳ್ತಾರೆ. ತುಂಬಾ ದೊಡ್ಡ ಮಟ್ಟದಲ್ಲಿ ಕ್ಲಾಸ್ ಇರುತ್ತೆ, ಜಸ್ಟ್ ಹೇಳಿ ಮುಗಿಸ್ತಾರ ಅನ್ನೋದು ಗೊತ್ತಿಲ್ಲ. Because Rakshita ತಪ್ಪ ಇದು ಅಥವಾ ಗಿಲ್ಲಿ ತಪ್ಪ? ಸೊ ಅದರಲ್ಲಿ ಹಂಗೆ ನೋಡಕ್ ಹೋದ್ರೆ ಗಿಲ್ಲಿದು ಮೇಜರ್ ತಪ್ಪು ಬರಲ್ಲ, because ಈ ರಕ್ಷಿತಾನೇ ಅವ್ರ ಹತ್ರ ಹೋಗಿರುವಂಥದ್ದು. ಸೊ ಟೀಮ್ ಅಂತಂದ್ಮೇಲೆ ಅವರಿಗೆ ಫಸ್ಟ್ ಇರ್ಬೇಕು ಅವ್ರ ಟೀಮ್. ಬೇರೆ ಟೀಮ್ ಅವರು ಏನ್ ಬೇಕಾದ್ರೂ ಮಾಡ್ತಾರೆ. ಲೈಕ್ ಅಶ್ವಿನಿ ಹೇಳ್ದಂಗೆ ಕುತಂತ್ರ ಮಾಡಿ ಏನಾದರೂ ಈ ತಂಡನ ಸೋಲ್ಸುವಂತ ಪ್ರಯತ್ನ ಮಾಡ್ಬೋದು. ಬಟ್ ರಕ್ಷಿತಾಗೆ ಬುದ್ಧಿ ಇರಬೇಕಾಗಿತ್ತು. ಸೊ ನಮ್ಮ ತಂಡದಲ್ಲಿ ಡಿಸ್ಕಷನ್ ಮಾಡ್ತಿದೆ ಅಂತಂದಾಗ ಸೊ ಅಲ್ಲಿ ಬೇರೆ ಟೀಮ್ ಜೊತೆಗೆ ಹೋಗಿ ನಾವು ಆ ಥರ ಡಿಸ್ಕಷನ್ ಮಾಡ್ಬೋದಾ ಮಾಡಬಾರ್ದಾ ಅಂತ. ಇವಾಗ ಸುಮಾರು ಜನ ಹೇಳ್ಬೋದು ರಕ್ಷಿತಾನ ಅವ್ರ ಟೀಮಲ್ಲಿ ಕನ್ಸಿಡರೇ ಮಾಡಿಲ್ಲ, ಅವರು ಏನು ಒಪಿನಿಯನ್ನ ತಗೊಂತಾ ಇರಲಿಲ್ಲ, ಅಥವಾ ಅವ್ರಿಗೆ ಗೇಮ್ ಆಡ್ಲಿಕ್ಕೇನೆ ಅವಕಾಶ ಕೊಟ್ಟಿಲ್ಲ ಅಂತೆಲ್ಲ ಸುಮಾರು ಹೇಳ್ಬೋದು. ಬಟ್ ಒಂದು ನೆನ್ಪಿಟ್ಕೊಳ್ಳಿ, ಫಸ್ಟು ಟಾಸ್ಕ್ ಗೆದ್ದಾಗ ಅಲ್ಲಿ ಡಿಸ್ಕಷನ್ ಅಂತ ಬಂದಾಗ ಸೊ ರಕ್ಷಿತಾ ಹೇಳಿರೋ ಕಂಟೆಸ್ಟೆಂಟ್ಗಳನ್ನೇ ಸ್ವ್ಯಾಪ್ ಮಾಡಿರುವಂಥದ್ದು ಅನ್ನೋದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಒಂದು ಲಾಸ್ಟ್ ಕೆಲವು ವಾರಗಳಲ್ಲಿ ಆಗಿರುವಂಥ ಘಟನೆಗಳಿಂದ ಎಲ್ಲರೂ ಕೂಡ ಅಲ್ಲಿ ರಕ್ಷಿತಾಗೆ ಟಾರ್ಗೆಟ್ ಮಾಡ್ತಿದ್ದಾರೆ, ಹಾಗೆ ಮಾಡ್ತಿದ್ದಾರೆ, ತುಳಿತಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅಶ್ವಿನಿ ಕೂಡ ಅಲ್ಲಿ ಜಾಸ್ತಿ ಅಗ್ರೆಸಿವ್ ಆಗಿ ಹೋಗ್ಲಿಲ್ಲ ಫಸ್ಟ್ ಡಿಸ್ಕಷನ್ ಅಲ್ಲಿ ರಕ್ಷಿತಾ ವಿರುದ್ಧ. ಅಷ್ಟೇ ಕಾಮಾಗಿ ಅದನ್ನ ಸರಿದೂಸ್ಕೊಂಡು ಹೋದ್ರು. ಸೊ ಅದು ಇಲ್ಲಿ ಒಂದು ರೀತಿಯಲ್ಲಿ ರಾಶಿಕಾಗೆ ಅನ್ಯಾಯ ಆದ್ರೂ ಕೂಡ ಸೊ ರಕ್ಷಿತಾ ಹೇಳಿರೋ ರೀತಿಯಲ್ಲೇ ಮಾಡಿದ್ರು ಅಲ್ಲಿ ಅಶ್ವಿನಿ ಆ್ಯಂಡ್ ಜಾನ್ವಿ ಯಾರೇ ಆದ್ರೂ ಆಗಿರ್ಬೋದು. ಬಟ್ ಅದಾದ್ಮೇಲೂ ಕೂಡ ತಿರ್ಗಾ ಇದೇ ರೀತಿಯಲ್ಲಿ ಅಲ್ಲಿ ಗಿಲ್ಲಿ ಹತ್ರ ಹೋಗಿ ಮಾತಾಡ್ತಾರೆ ಅಂತಂದಾಗ ಖಂಡಿತವಾಗ್ಲೂ ಯಾರಿಗೆ ಅಲ್ಲಿ ಕೋಪ ಬಂದೇ ಬರುತ್ತೆ. ಸೊ ಅವಾಗ ಅಶ್ವಿನಿ ಅವರು ಸೊ ಆ ರೀತಿಯಲ್ಲಿ ರಿಯಾಕ್ಟ್ ಮಾಡಿದ್ದು. ಸೊ ಅದ್ರ ಬಗ್ಗೆನೇ ಇವಾಗ ಡಿಸ್ಕಷನ್ ನಡೀತಾ ಇದೆ. ಸೊ ಯಾವ ಯಾವ ಒಂದು ಮಟ್ಟಿಗೆ ಡಿಸ್ಕಷನ್ ತಗೊಳ್ತಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಸದ್ಯಕ್ಕೆ ಈ ಒಂದು ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಈ ಎರಡು ವಿಷಯಗಳ ಬಗ್ಗೆ ಚರ್ಚೆ ನಡೆಯುತ್ತೆ. ಒಂದು ಗಿಲ್ಲಿ ಆ್ಯಂಡ್ ರಕ್ಷಿತಾ. ಸೊ ಇನ್ನೊಂದು ಆ ಒಂದು ಫಸ್ಟ್ ಅಥವಾ ಸೆಕೆಂಡ್ ಟಾಸ್ಕ್ ವಿನ್ ಆದಾಗ ಸೊ ಇಲ್ಲಿ ಅಶ್ವಿನಿ ಅವ್ರ ಟೀಮು ಅದು ಏನು ಸ್ವ್ಯಾಪ್ ಮಾಡಲಿಕ್ಕೆ ತಗೊಂಡಂಥ ಒಂದು ನಿರ್ಧಾರಗಳು, ಸೊ ಅದ್ರ ಬಗ್ಗೆ ಚರ್ಚೆ ನಡೆಯುತ್ತೆ ಅಂತ ಅನ್ಸುತ್ತೆ. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸ್ ತಿಳಿಸಿ. ಜಸ್ಟ್ ಇದು ಒಂದು ಸುದೀಪ್ ಸರ್ ಜಸ್ಟ್ ಹೇಳಿರುವಂಥ ಮಾತು. ಇನ್ನು ಪಂಚಾಯತಿದು ಒಂದು ಪ್ರೋಮೋ ಬರುತ್ತೆ, ಸೊ ಅದಾದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ. Okay, bye.